Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮೇ ಬಿ ಒನ್ ವೀಕ್ ಆಯಿತು ನಾನು ವಿಡಿಯೋ ಅಪ್ಲೋಡ್ ಮಾಡಿ, because ನನ್ನ ತಂಗಿ ಸೀಮಂತ ಇತ್ತು. ಹಾಗೆ ನನಗೆ ಸ್ಕೂಲಲ್ಲಿ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಒಂದು ಸ್ವಲ್ಪ ಬ್ಯುಸಿ ಇದ್ದೀನಿ. ಹಾಗೆ ಚಾರ್ವಿಗೂ ಇದೇ ಟೈಮಲ್ಲಿ ಎಕ್ಸಾಮ್ ಕಮೆನ್ಸ್ ಆಗಿರೋದ್ರಿಂದ ಅವಳನ್ನು ಪ್ರಿಪೇರ್ ಮಾಡಬೇಕು. ಹಾಗೆ ಒಂದು ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು. ಇದು ನನ್ನ ತಂಗಿಯವರ ಊರಲ್ಲಿ ಮಾಡಿರುವಂತಹ ಶೂಟಿಂಗು. ನನ್ನ ತಂಗಿಯವರ ಊರು ಬಂದು ಕೋಲಾರ ನಿಯರ್ ಆಗಿರುತ್ತೆ. ಅಲ್ಲಿ ಸೀಮಂತನ ಇಟ್ಕೊಂಡಿದ್ರು. ಇಲ್ಲಿ ಹಿಂದಿನ ದಿನ, ಸೀಮಂತದ ಹಿಂದಿನ ದಿನ ಒಂದಷ್ಟು ಪ್ರಿಪ್ರೇಷನ್ಗಳನ್ನು ಮಾಡ್ಕೊಳ್ಳೋದಿರುತ್ತಲ್ವ ಎಲ್ಲ ಫಂಕ್ಷನ್ಸ್ಗೂ ಅಷ್ಟೇ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡಿರೋ ಹಾಗೆ ತಟ್ಟೆಗಳಿಗೆ ಇಡೋಕ್ಕೆ ತಿಂಡಿಗಳನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಅದೆಲ್ಲ ಏನು ಕೆಲಸ ಇರಲಿಲ್ಲ. ಒಂದೊಂದು ಕೆಲಸ ಏನು ಅಂತಂದರೆ ರವೆ ಉಂಡೆ ಮಾಡೋದು. ಅದನ್ನು ಅವರೇ ಮನೆಯೆಲ್ಲ ಇದ್ರಲ್ವ, ಅವರೆಲ್ಲ ಮಾಡ್ಕೊಳ್ತಾಯಿದ್ರು. ನಾನು ನನ್ನ ತಂಗಿಗೆ ತಲೆಗೆಲ್ಲ ಎಣ್ಣೆ ಹಾಕ್ಕೊಡ್ತಾಯಿದ್ದೆ. ಯಾಕಂದರೆ ನೆಕ್ಸ್ಟ್ ಡೇ ಸೀಮಂತ ಇರೋದ್ರಿಂದ ತಲೆಗೆ ಸ್ನಾನ ಮಾಡಬೇಕು ಅಂತ ಹೇಳಿದ್ಲು. ಅದಕ್ಕೆ ತಲೆಗೆಲ್ಲ ಎಣ್ಣೆ ಹಚ್ಕೊಡ್ತಾ ಇದ್ದೀನಿ. ಇದು ನನ್ನ ತಂಗಿಯವರ ಅತ್ತೆ. ತುಂಬ ನಮ್ಮತ್ತೆ ಹೇಗೋ ಅವ್ರ ಅತ್ತೆನೂ ಅಷ್ಟೇ. ಅಂದರೆ ಸೊಸೆ ಅಂತ ನೋಡಲ್ಲ, ಮಗ್ ಮಗಳು ಅನ್ನೋ ಪ್ರೀತಿಯಿಂದ ಮಾತಾಡ್ತಾರೆ. ಅವಳನ್ನು ಅಷ್ಟೇ, ನಮ್ಮತ್ತೆ ನನ್ನನ್ನು ಹೇಗೆ ಪ್ರೀತಿಯಿಂದ ಇದು ಮಾಡ್ತಾರೋ ಅವ್ರ ಅತ್ತೆನೂ ಅಷ್ಟೇ ಪ್ರೀತಿಯಿಂದ ಇದು ಮಾಡ್ತಾರೆ. ಒಂದು ಒಳ್ಳೆಯ ರಿಲೇಷನ್ಶಿಪ್ ಅಂತಲೇ ಹೇಳ್ಬೋದು ಅತ್ತೆ ಸೊಸೆ ಅಂತ ಅಂತ ಅನ್ನೋಂಗಿರಲ್ಲ, ಮಗಳು ಅಮ್ಮ ಅನ್ನೋ ಥರ ಇರುತ್ತೆ. ಇದು ನಮ್ಮ ತಾಯಿ, ನಮ್ಮಮ್ಮ ಸ್ವಂತ ಅಮ್ಮ ಇವರು. ಹಾಗೆ ನನ್ನ ತಂಗಿಗೆಲ್ಲ ನೀಟಾಗಿ ತಲೆ ಬಾಚಿ, ಅವಳು ಸಹ ನನಗೆ ಎಣ್ಣೆ ಹಾಕ್ತೀನಿ ಬಾ ಅಂತ ಹೇಳ್ಬಿಟ್ಟು ಅವಳು ನನಗೆ ಒಂದು ಸ್ವಲ್ಪ ತಲೆಗೆಲ್ಲ ಎಣ್ಣೆ ಹಾಕ್ಕೊಟ್ಲು. ನಾವೆಷ್ಟೇ ಬ್ಯುಸಿ ಇದ್ರೂ ನಾವು ಈ ಸಮ್ಮರ್ ಸೀಸನ್ ಬೇರೆ ಅಲ್ವಾ, ನಾವು ತಲೆಗೆ ಎಣ್ಣೆ ಹಾಕೋದು ಮಾತ್ರ ಮಿಸ್ ಮಾಡಬಾರ್ದು. ಅದರಲ್ಲೂ ಈ ಈ ಬಸ್ರಿ ಇದರಲ್ಲಂತೂ ನಾವೆಷ್ಟು ತಲೆಗೆ ಎಣ್ಣೆ ಹಾಕ್ತೀವಿ ಅಂತ ಅಂದರೆ ಅದು ಅಷ್ಟು ಒಳ್ಳೆಯದು. ಹಂಗಾಗಿ ಅವಳಿಗೆ ಅವಳು ಇಷ್ಟಪಡ್ತಾಳೆ ತಲೆಗೆಲ್ಲ ಎಣ್ಣೆ ಹಾಕ್ಕೊಳ್ಳೋಕ್ಕೆ, ನನಗೆ ಎಣ್ಣೆ ಹಾಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಎಣ್ಣೆ ಎಲ್ಲ ಹಾಕಿ ಜಡೆ ಎಲ್ಲ ಹಾಕಿದೆ ಅವಳಿಗೆ.
ತೊಳೆಯೋದು ಬಳಿಯೋದು ಇದ್ದೇ ಇರುತ್ತೆ ಈ ಫಂಕ್ಷನ್ ಅಂದಾಗ, ತುಂಬ ಇರುತ್ತೆ. ಎಷ್ಟು ಸರ್ತಿ ವಾಶ್ ಮಾಡಿದ್ರೂ ನೀಟಾಗಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ನೆಂಟರೆಲ್ಲ ಬರ್ತಾರೆ, ನೀಟಾಗಿರಬೇಕು ಅನ್ನೋದೇ ಒಂದು ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು. ಹಾಗೆ ರಂಗೋಲಿ ಹಾಕಬೇಕು, ಅದನ್ನು ಆ ಕಡೆ ಎತ್ತಿಡಬೇಕು, ಇದನ್ನು ಈ ಕಡೆ ಎತ್ತಿಡಬೇಕು ಅನ್ನೋದೊಂದು ಮೈಂಡಲ್ಲಿ ಬಂದುಬಿಟ್ರೆ ಅದು ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ. ಹಾಗೆ ಅಮ್ಮಂದರು ಇಬ್ಬರೂ ಮತ್ತು ಇನ್ನೊಬ್ಬ ಆಂಟಿ ಅವರೆಲ್ಲ ಕ್ಲೀನ್ ಮಾಡಿಕೊಡ್ತಾಯಿದ್ರು. ಹಾಗೆ ಇಲ್ಲಿ ಚಿತ್ರಾನ್ನ ಮಾಡ್ತಿದ್ರು ಅಕ್ಕಂದರು, ಮೀನ್ಸ್ ನನ್ನ ತಂಗಿಯವರ ಯಜಮಾನ್ರವರ ಅವ್ರಿಗೆ ಅಕ್ಕಂದರು, ನಾವು ಅಕ್ಕ ಅಂತ ಕರಿತೀವಿ. ಅವರೆಲ್ಲ ಟಿಫನ್ಗೆ ರೆಡಿ ಮಾಡಿಕೊಡ್ತಾಯಿದ್ರು, ಚಿತ್ರಾನ್ನ ಮಾಡ್ತಾಯಿದ್ರು. ಇದು ನವಿಲು ಅಂತೇಳಿ, ಇವಳ ಹೆಸರು ನೈಧ್ರುವ, ಬಟ್ ಎಲ್ಲರೂ ಪೆಟ್ ನೇಮ್ ನವಿಲು ಅಂತ ಕರೀತಾರೆ.
ನೋಡಿ ಇವಾಗ ಮಾಡ್ತೀನಿ. ಅಲ್ಲಿ ಫೋಟೋ ವಿಡಿಯೋ ಇಟ್ಕೊಂಡಿರೋ ಇರೋ.
ಹಂಗೆ ಹಾಕ್ತೀನಿ. ಯಾರು
ಯಾಕೋ ಕಳ್ಸಲ್ಲ.
ಏಯ್ ಭಯ ಬಿಡು.
ಮಕ್ಕಳ ಊದ್ಬೇಕಾಯ್ತಾ?
ಅಣ್ಣ ತಮ್ಮ ಕಲ್ಲರೆಲ್ಲ
ಆ ಬೇಡ, ನಾನು ಅಣ್ಣಗೆ ಇಟ್ಬಿಡ್ತೀನಿ.
ಹಾಡ್ತಾನಲ್ಲ ಬಿಸಿಲಲ್ಲೆಲ್ಲ. ಹ್ಮ್ ಎಷ್ಟು ಕ್ಯೂಟ್ ಆಗೋನಲ್ಲ ಅದ್ರಲ್ಲಿ. ಇವಾಗೆ ಆ ಹೇರ್ ಸ್ಟೈಲು.
ಅದು ಹೇರ್ ಕಟ್ಟಾದ್ಮೇಲೆ ಗುಂಡಾದ್ಮೇಲೆ ಹಂಗಿರೋದು. ಗುಂಡಕ್ಕೂ ಮುಂಚೆ ಹೇರ್ಸ್ ಹೆಂಗಿತ್ತು ಗೊತ್ತಾ? ಅದು ಹಿಂಗೆ ಹೇರ್ಸ್ ಒಂದು.
ಹ್ಮ್ ಹಾ
ಬಜ್ಜಿ ಹೂವ ಬೇಡ, ಬಜ್ಜಿ ಹೂವ ಬೇಡ. ಆಯ್ಕೊಂಡ್ಬಿಡ್ಬೆ, ಹೊಟ್ಟೆ ಹಿಡ್ಕೊಂಡ್ಬಿಡು.
ಹಾಗೆ ನೀವಿಲ್ಲಿ ನೋಡಿದ್ರಲ್ವ, ಇನ್ನೊಂದು ಏನು ಅವಿಶನ್ನು ಎತ್ಕೊಂಡಿರುವಂಥ ಹುಡುಗ, ಅವನ ಹೆಸರು ಸುಚೀರು. ಅವನು ಅಷ್ಟೇ ತುಂಬ ಕ್ಯೂಟಾಗಿದ್ದಾನೆ. ಮತ್ತು ಇವಳು ಇವ್ರ ಅಣ್ಣ ಅವನು. ಮಕ್ಕಳಂತೂ ಸೇರಿದ್ರೆ ನಿಜವಾಗ್ಲೂ ಒಂದು ಛತ್ರನೇ ಇದೆ ಏನೋ ಮನೆಯಲ್ಲಿ ಅಂತ ಅನಿಸುತ್ತೆ. ಅಂದರೆ ನಮ್ಮ ಅಣ್ಣನ ಮಗಳು ಬಂದಿದ್ಲು ನಮ್ಮ ಜೊತೆ. ಆಮೇಲೆ ಒಂದು ನಾಲ್ಕೈದು ಜನ ಮಕ್ಕಳೇ ಇದ್ದರು. ಎಷ್ಟು ತುಂಟಾಟ ಮಾಡ್ತವೆ ಅಂತಂದರೆ. ಹಾಗೆ ಇಲ್ಲಿ ಮೆಹಂದಿ ಹಾಕೊಳ್ಳೋ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ, ಫಂಕ್ಷನ್ಗೆ ಹಾಕೊ ಹಾಕ್ತಾಯಿದ್ದೀವಿ. ಕೃತಿಕಾ ನನ್ನ ತಂಗಿಗೆ ಹಾಕ್ತಾಯಿದ್ಲು, ಅವಳು ತುಂಬ ಪರ್ಫೆಕ್ಟಾಗಿ ಹಾಕ್ತಾಳೆ. ನನಗೆ ಅಷ್ಟೊಂದು ಪರ್ಫೆಕ್ಟಾಗಿ ನಾನು ಹಾಕೋದಿಲ್ಲ. ಹಾಗಾಗಿ ನಾನು ಇರೋ ಬರೋರಿಗೆಲ್ಲ ಸೈಡಲ್ಲಿ ಹಾಕ್ತಾಯಿದ್ದೆ. ಅಂದರೆ ನವಿಲುಗೆ ಮತ್ತು ನಿಮ್ಮಿಯ ನಮ್ಮಣ್ಣನ ಮಗಳು ಅವಳಿಗೆ ಎಲ್ಲ ಹಾಕ್ತಾಯಿದ್ದೆ. ಇದೊಂಥರ ಚೆನ್ನಾಗಿರುತ್ತೆ ಈ ಥರ ಫಂಕ್ಷನ್ಸ್ ಎಲ್ಲ ಆದಾಗ ಎಲ್ಲರೂ ಸೇರ್ತೀವಲ್ಲ, ಆ ಮೆಮೊರೀಸ್ನೆಲ್ಲ ಶೇರ್ ಮಾಡಿಕೊಂಡು ಒಂದು ಈ ಮೊಮೆಂಟನ್ನು ಎಂಜಾಯ್ ಮಾಡ್ತಾ ಇರ್ತೀವಲ್ಲ, ಅದಕ್ಕೆಷ್ಟು ನಾವೇನೇ ಕೊಟ್ರೂ ಇದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ.
ಮೆಹಂದಿ ಎಲ್ಲ ಹಾಕಿದಾದ್ಮೇಲೆ ಒಂದು ಸೈಡಲ್ಲೆಲ್ಲ ಸಕ್ಕರೆ ನೀರನ್ನು ಡ್ರೈ ಆಗಿರೋದಕ್ಕೆಲ್ಲ ಸಕ್ಕರೆ ನೀರನ್ನು ಹಾಕ್ಕೊಡ್ತಾಯಿದ್ರು. ಇದು ಅವರ ಯಜಮಾನ್ರು, ನನ್ನ ತಂಗಿಯವರ ಯಜಮಾನ್ರು. ಹಾಗೆ ಇನ್ನೊಂದು ಹ್ಯಾಂಡಿಗೆ ಕೃತಿಕಾ ಮೆಹಂದಿಯನ್ನು ಹಾಕ್ತಾಯಿದ್ದಾಳೆ. ತುಂಬ ಅಂದರೆ ಫುಲ್ಲು ಪ್ರಾಕ್ಟೀಸ್ ಇರೋರಿಗೆ, ಪ್ರೊಫೆಷ್ನಲಿ ಅದನ್ನೇ ತೊಗೊಂಡಿರೋರಿಗೆ ಬೇಗ ಬೇಗ ಹಾಕ್ತಾರೆ. ಬಟ್ ಒಂದು ಸ್ವಲ್ಪ ನಾನೂ ಸ್ವಲ್ಪ ನಿಧಾನನೇ, ಕೃತಿಕಾನು ಸ್ವಲ್ಪ ನಿಧಾನನೇ, ಬಟ್ ಚೆನ್ನಾಗಿ ಹಾಕ್ತಾಳೆ ಅವಳು. ನೋಡ್ತಾ ಇದ್ದರೆ ಎಷ್ಟು ನೀಟಾಗಿ ರ ಸಾರಿ ಮೆಹಂದಿಯನ್ನು ಹಾಕ್ತಾ ಇದ್ದಾಳೆ. ರಂಗೋಲಿ ಅನ್ನೋದಕ್ಕೆ ಬರುತ್ತೆ, ಮೆಹಂದಿಯನ್ನು ಹಾಕ್ತಾ ಇದ್ದಾಳೆ. ಹೇಗಿದೆ ಮೆಹಂದಿ ಹಾಕಿರೋದು ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಅದನ್ನೆಲ್ಲ ಪ್ಲ್ಯಾನ್ ಮಾಡಿ ಅವಳು ಅದನ್ನು ಬರೆದಿದ್ದಾಳಲ್ವ, ಅದಕ್ಕೆ ನಿಜವಾಗ್ಲೂ ಅವಳಿಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಅವಳೇನು ಪ್ರೊಫೆಷ್ನಲಿ ಮೆಹಂದಿ ಹಾಕೋದಿಲ್ಲ ಅವಳು, ಬಟ್ ಈ ರೀತಿ ಏನಾದರೂ ಯಾರಿಗಾದರೂ ಅವರ ರಿಲೇಟಿವ್ಸಲ್ಲಿ ಈ ರೀತಿ ಫಂಕ್ಷನ್ಸ್ ಆದಾಗ ಮಾತ್ರ ಹಾಕ್ತಾಳೆ ಅವಳು. ಎಷ್ಟು ಚೆನ್ನಾಗಿ ಅವಳಿಗೆ ಕ್ರಿಯೇಟಿವ್ ಮೈಂಡ್ ಇದೆ ಅಂತಂದರೆ ಇದರಲ್ಲೇ ನೋಡಬಹುದು. ನನಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಹಾಕಿದ್ಲು. ನಮಗಂತೂ ಈ ರೀತಿ ಎಲ್ಲ ಏನು ಅಂದರೆ ನಮ್ಮ ನಮ್ಮ ಮನೆ ಕಡೆ ಎಲ್ಲ ನಮಗೆ ಸೀಮಂತ ಎಲ್ಲ ಇಲ್ಲ ಅನ ಅಂತ ಹೇಳಿ ನಮಗೆ ಸೀಮಂತ ಎಲ್ಲ ಮಾಡಿಲ್ಲ. ನಿಜವಾಗ್ಲೂ ನೀವು ನಂಬ್ತಿರೋ ನಂಬಲ್ಲ, ನಂದು ಒಂದೇ ಒಂದೇ ಒಂದು ಪ್ರೆಗ್ನೆನ್ಸಿ ಫೋಟೋ ಇಲ್ಲ. ಏನಕ್ಕೆ ಅಂತ ಒಂದೊಂದು ಸತಿ ಯೋಚನೆ ಮಾಡ್ತಾ ಇರ್ತೀನಿ. ಆವಾಗೆಲ್ಲ ನಾನು ಪ್ರೆಗ್ನೆಂಟ್ ಇದ್ದಾಗ ಫೋಟೋ ಎಲ್ಲ ತೊಗೊಳ್ಬೇಡ, ದೃಷ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಮೈಂಡ್ ಹಾಗೇ ಇದು ಮಾಡಿ ಒಂದು ಫೋಟೋನೂ ಇಲ್ಲ. ನಿಜವಾಗ್ಲೂ ತುಂಬ ಬೇಜಾರಂತ ಅನಿಸುತ್ತೆ. ಚಾರ್ವಿ ಹುಟ್ಟಿದ ತಕ್ಷಣವೇ ಒಂದು ಫೋಟೋ ಇದೆ, ಅದೂ ಇರ್ತಿರ್ಲಿಲ್ಲ. ಯಾಕೆಂದರೆ ಅದು ಅವತ್ತು ನನ್ನ ತಂಗಿ ಕಾಲೇಜ್ ಮುಗಿಸ್ಕೊಂಡು ಅಲ್ಲಿಗೆ ಬಂದಿದ್ಲು, ಹಾಗಾಗಿ ಹಾಸ್ಪಿಟ್ಲ್ ಹತ್ರ ಬಂದಿದ್ಲು, ಹಾಗಾಗಿ ಅವಳು ಫೋಟೋ ತೆಗೆದಿದ್ಲು. ಅದೊಂದು ಮೆಮೊರಿ ಉಳ್ಕೊಂಡಿದೆ, ಇಲ್ಲಾಂದಿದ್ರೆ ಅದು ಇರ್ತಿರ್ಲಿಲ್ಲ. ಇಷ್ಟೆಲ್ಲ ಇವಾಗಿರುವಂತಹ ಮೈಂಡ್ಸೆಟ್ ನಮ್ಗೆ, ಇವಾಗಿರುವಂತಹ ಏನು ಕ್ರಿಯೇಟಿವ್ ಮೈಂಡ್ ಆವಾಗ ಇದ್ದಿದ್ದಿದ್ರೆ ನಿಜ ಇನ್ನೂ ಚೆನ್ನಾಗಿ ನಮ್ಮವೆಲ್ಲ ಫೋಟೋಸ್ ಎಲ್ಲ ಇಟ್ಕೊಳ್ಬೋದಾಗಿತ್ತು, ಒಂದು ಮೆಮೊರೀಸನ್ನು ಕ್ರಿಯೇಟ್ ಮಾಡ್ಕೊಳ್ಬೋದಾಗಿತ್ತು ಅಂತ ಈಗ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ಇರೋದ್ರಲ್ಲೇ ಖುಷಿ ಪಟ್ಕೊಂಡು ಹೋಗಬೇಕು. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಸ್ಟೇಜ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಸೀಮಂತಕ್ಕೆ. ಎಲ್ಲ ಶಾಮಿಯಾನ ಮತ್ತು ಚೇರ್ಸ್ ಎಲ್ಲ ಬಂದಿತ್ತು, ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಮೆಹಂದಿ ಎಲ್ಲ ವಾಶ್ ಮಾಡಿ ತೋರಿಸ್ತಿದ್ದಾಳಲ್ಲ, ಅದು ಅಷ್ಟೊಂದು ಕಲರ್ ಬಂದಿರಲಿಲ್ಲ. ಅದು ನೆಕ್ಸ್ಟ್ ಡೇಗೆ ಫುಲ್ ಚೆನ್ನಾಗಿ ಕಲರ್ ಬರ್ಬೋದು ಅಂತೇಳಿ ಅಂದ್ಕೊಳ್ತಾ ಇದ್ವಿ. ನಾನಿಲ್ಲಿ ಜಸ್ಟ್ ಇದು ನಿಮಗೆ ನೆನಪಿರ್ಬೋದು, ನಾವು ಹಿಂದೆ ಎಲ್ಲ ಮೆಹಂದಿ ಸೊಪ್ಪನ್ನು ಚೆನ್ನಾಗಿ ರುಬ್ಬಿಬಿಟ್ಟು ಈ ರೀತಿ ಮಾತ್ರ ಡಾಟ್ಸನ್ನು ಹಾಕ್ಕೊಳ್ತಾ ಇದ್ವಿ. ಅದೇ ಒಂಥರ ಎಷ್ಟೋ ಚೆನ್ನಾಗಿರುತ್ತೆ. ಈ ಡಿಸೈನ್ಸ್ ಎಲ್ಲ ಹಾಕ್ಕೊಳ್ಳೋದಕ್ಕಿಂತ ಅದೇ ತುಂಬ ಚೆನ್ನಾಗಿರುತ್ತೆ.
ಲಾಸ್ಟ್ ಇಯರ್ ಕೂಡ ಸೇಮ್ ಹಾಕಿದ್ದೆ ನಾನು. ಒಂದ್ ಕೈಯಲ್ಲಿ ಎತ್ಬೋದು.
ಹ್ಮ್ ನಿನ್ ಕೈಯಲ್ಲಿ ಎತ್ತು ಎತ್ತು. ಹ್ಮ್ ಇಲ್ಲ ನಿಮಿತಾ.
ನಾನು ತೇಜೋಗ ಒಂದು ಸ್ಟೆಪ್ ಹೇಳ್ಕೊಡ್ಬೇಕು ಹಿಂಗೆ. ಈ ಸ್ಟೆಪ್ ಹೇಳ್ಕೊಟ್ರೆ
ತೋರ್ಸು, ಮೆಹಂದಿ ತೋರ್ಸು.
ಇದು ಆಫ್ ಹ್ಯಾಂಡ್ ಹಾಕೊಂಡೆ, ಇದು ಫುಲ್ ಹ್ಯಾಂಡ್.
ಹ್ಮ್ ತೋರ್ಸು, ಇನ್ನು ಸರಿಯಾಗಿ ಇದಾಗ್ಲಿಲ್ಲ, ಚೆನ್ನಾಗಿ ಬಂದೈತಲ್ಲ.
ಹ್ಮ್ ನಾನು.
ನವಿಲುಗೆ ನಾನೇ ಮೆಹಂದಿ ಹಾಕಿದ್ದೆ. ಅದು ಅಷ್ಟೊಂದು ನೀಟಾಗಿ ನನಗೇನು ಹಾಕಕ್ಕೆ ಬಂದಿಲ್ಲ, ಆದರೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಚೆನ್ನಾಗಾಗಿದ್ದೆ ಅಂತ ಹೇಳ್ಬಿಟ್ಟು. ಹೇಗಿದೆ ಅಂತೇಳಿ ಖಂಡಿತ ನೀವು ನನಗೆ ತಿಳಿಸಿ. ಇಲ್ಲಿ ಈವ್ನಿಂಗು ಬ ಬಳೆ ತೊಡಿಸ್ಬೇಕಾಗಿತ್ತು, ಹಾಗೆ ಒಂದು ಸ್ವಲ್ಪ ಕಾಲುಂಗುರ ಎಲ್ಲ ಚೇಂಜ್ ಮಾಡೋದಿತ್ತು. ಹಾಗಾಗಿ ಕಾಲುಂಗುರ ಎಲ್ಲ ಹಾಕ್ಸ್ಕೊಂಬರೋದಕ್ಕೆ ಹೋಗಿದ್ವಿ. ಹಾಗೆ ಬಳೆ ತಗೊಂಬ ಬಳೆ ತಗೊಳ್ಳೋದು ಮತ್ತು ಹಣ್ಣು ಹಂಪ್ಲು ಅದೆಲ್ಲ ತಗೊಳ್ಬೇಕಾಗಿತ್ತು. ಅದಕ್ಕೋಸ್ಕರ ಟೌನ್ಗೆ ಹೋಗಿದ್ವಿ, ಅದನ್ನೆಲ್ಲ ತಗೊಂಡು ಬಂದ್ವಿ. ನೀವಿಲ್ಲಿ ಸೀಮಂತಕ್ಕೆ ಹೊಸ ಕಾಲುಂಗುರ ಹಾಕಬೇಕಾ ಅಂತೇಳಿ ಕೆಲವ್ರು ಅಂದ್ಕೊಳ್ಬೋದು. ಇಲ್ಲ, ಈವನ್ ಫಿಫ್ಟೀನ್ ಡೇಸ್ ಬ್ಯಾಕು ನನ್ನ ತಂಗಿ ತುಂಬ ಹುಷಾರಿಲ್ದಾಗಿತ್ತು. ಫುಡ್ ಪಾಯ್ಸನ್ ಆಗಿ ಅವಳು I C U I C U ಅಲ್ಲಿ ಇದ್ಲು. ಹಾಗಾಗಿ ಅಲ್ಲೆಲ್ಲ ಕಾಲುಂಗುರ ಮತ್ತು ಮಾಂಗಲ್ಯ ಎಲ್ಲ ತೆಗೆಸಿರ್ತಾರಲ್ವ, ಹಾಗಾಗಿ ಕಾಲುಂಗುರ ಎಲ್ಲ ತೆಗೆಸ್ಬಿಟ್ಟಿದ್ರು. ಅದಕ್ಕೋಸ್ಕರ ಈಗ ಬೇರೆ ಹೊಸದು ಹಾಕ್ಸ್ಕೊತಾ ಇದ್ಲು. ಇನ್ನು ಫಂಕ್ಷನ್ಗೆ ಕಾಲುಂಗುರ ಇಲ್ಲದೆ ಹಾಗೆ ಇದಾಗಲ್ವಲ್ಲ, ಅದಕ್ಕೋಸ್ಕರ ಹೊಸ ಕಾಲುಂಗುರನೇ ಹಾಕ್ಸ್ಕೊಂಡ್ಲು. ಅದು ಈಗ ಸ್ವೆಲ್ಲಿಂಗ್ ಇರುತ್ತಲ್ವ ಪ್ರೆಗ್ನೆನ್ಸಿ ಟೈಮಲ್ಲಿ, ಕಾಲು ಊತ ಬರೋದು ಎಲ್ಲ ಇರುತ್ತಲ್ವ, ಹಾಗಾಗಿ ಹಳೇ ಕಾಲುಂಗುರ ಬೆರಳಿಗೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಹೊಸದೇನೆ ಒಂದು ಸ್ವಲ್ಪ ದೊಡ್ಡ ಸೈಜನ್ನು ಹಾಕ್ಸ್ಕೊಂಡ್ಲು. ಹಾಗೆ ಇಲ್ಲಿ ಬಳೆಯನ್ನು ತೊಡಿಸ್ಕೊತಾ ಇದ್ದಾಳೆ. ಮೇಯ್ನು ಸೀಮಂತಕ್ಕೆ ಕೈ ತುಂಬ ಬಳೆಗಳಿರಬೇಕಲ್ವ, ಹಾಗಾಗಿ ಬಳೆ ಎಲ್ಲ ಹಾಕಿಸ್ಕೊಳ್ತಾ ಇದ್ದಾಳೆ. ನಾನು ಸಹ ಹಾಕಿಸ್ಕೊಂಡೆ ಬಳೆನ. ಏನೋ ಒಂಥರ ಹೆಣ್ಮಕ್ಳಿಗೆ ಬಳೆ ಅಂದ್ರೇ ಒಂಥರ ಲಕ್ಷಣ. ನಾನು ನೀವು ನೋಡಿರ್ಬೋದು ನನ್ನ ವಿಡಿಯೋಸಲ್ಲೆಲ್ಲ ನಾನು ನಿಜವಾಗ್ಲೂ ನೈಂಟಿ ಪರ್ಸೆಂಟ್ ಕೈಯಲ್ಲಿ ಬಳೆ ಇಲ್ಲದೇ ಇರೋದು. ಗೊತ್ತಿಲ್ಲ ನನಗೆ ಅವತ್ತಿಂದ ಕಾಲೇಜ್ಗೆ ಹೋಗೋವಾಗಿಂದ ನನಗೆ ಕೈಗೆ ಬಳೆ ಹಾಕುವಂಥ ಅಭ್ಯಾಸ ತುಂಬ ಕಡಿಮೆ.
ಅಮ್ಮ ಅಂದರೆ ನಮ್ಮ ಅತ್ತೆ ಹೇಳ್ತಾ ಇರ್ತಾರೆ, ಒಂದೊಂದು ಬಳೆ ಆದರೂ ಹಾಕ್ಕೊಮ್ಮ, ಒಂದೊಂದು ಬಳೆ ಆದರೂ ಹಾಕ್ಕೊಮ್ಮ ಅಂತ ಹೇಳ್ಬಿಟ್ಟು. ಬಟ್ ಗೊತ್ತಿಲ್ಲ, ಅದೇನೋ ಒಂಥರ ಇರಿಟೇಷನ್ ಅಂತ ಅನಿಸುತ್ತೆ. ಈ ಪಾತ್ರೆ ತೊಳೆಯುವಾಗ, ಅಡುಗೆ ಮಾಡೋವಾಗೆಲ್ಲ ಒಂಥರ ಆ ಕಡೆ ಈ ಕಡೆ ಕೈಯಲ್ಲಿ ಓಡಾಡ್ತಾ ಇದ್ದಾಗ ಏನೋ ಒಂಥರ ಇರಿಟೇಷನ್ ಅಂತ ಅನ್ನಿಸ್ದಾಗ ತೆಗೆದಿಟ್ಬಿಡ್ತೀನಿ ನಾನು. ಬಟ್ ದೇವಸ್ಥಾನಕ್ಕೆ ಎಲ್ಲಾದರೂ ಹೋದಾಗ, ಏನಾದರೂ ಫಂಕ್ಷನ್ಸ್ ಇದ್ದಾಗ ಖಂಡಿತ ಹಾಕ್ಕೊಳ್ತೀನಿ. ನಾರ್ಮಲಾಗಿ ಮನೇಲಿ ಕೆಲಸ ಮಾಡುವಾಗ ನಾನು ಬಳೆ ಹಾಕೋದೇ ಇಲ್ಲ. ಹಾಂ, ಕಡಿಮೆ ಅನ್ನೋದಕ್ಕಿಂತ ಬಳೆ ಹಾಕೋದೇ ಇಲ್ಲ ನಾನು. ಈಗಂತೂ ಪ್ರೆಗ್ನೆನ್ಸಿ ಟೈಮಲ್ಲಿ ಕೈ ಕಾಲು ಎಲ್ಲ ಊತ ಇದ್ದೇ ಇರುತ್ತೆ, ಬಳೆ ಹಾಕ್ಕೊಳ್ಳೋದು ಕಷ್ಟನೇ ಸ್ವಲ್ಪ. ನೋಡ್ತಾ ಇದ್ದೀರಾ, ತುಂಬ ಒಂಥರ ಕಷ್ಟ ಅಂತ ಅನ್ನಿಸ್ತಿತ್ತು. ಅವಳು ನೋವ್ತಾ ಇದೆ ಅಂತ ಅಂತಿದ್ಲು. ಬಟ್ ಏನು ಮಾಡೋಕ್ಕಾಗಲ್ಲ, ಫಂಕ್ಷನ್ ಇದೆ, ಹಾಕ್ಕೊಂಡ್ಲೇಬೇಕು, ಅದಕ್ಕೋಸ್ಕರ ಹಾಕ್ತಾಯಿದ್ರು. ಹಾಗೆ ಬಳೆ ಎಲ್ಲ ಹಾಕ್ಸ್ಕೊಂಡು ಹಣ್ಣು ಹಂಪ್ಲು ಒಂದಷ್ಟು ಕೆಲಸಗಳಿತ್ತು, ಹೂವು ತಗೊಳ್ಳೋದು ಎಲ್ಲ ಕೆಲಸ ಇತ್ತು, ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ಫುಲ್ ಕತ್ಲಾಗಿರೋದ್ರಿಂದ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಮತ್ತು ಕ್ಲಾರಿಟಿನೂ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಫಂಕ್ಷನ್ಗೆ ಅಲ್ಲಿ ಡೆಕೋರೇಷನ್ ಮಾಡೋಕ್ಕೆ ತಟ್ಟೆಗಳಿಗೆಲ್ಲ ಇಟ್ಟು ಏನು ತಿಂಡಿಗಳನ್ನು ಅದನ್ನು ಪ್ಯಾಕ್ ಮಾಡ್ತಾ ಇದ್ದಾರೆ. ಇದನ್ನು ಇವರೇ ಮನೆಯಲ್ಲಿ ಓನಾಗಿ ಮಾಡ್ತಿರೋದು. ಇದು ಈ ರೀತಿ ನೆಟ್ಟನ್ನು ತಗೊಂಡು ಬಂದು ಅದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡ್ತಾ ಇರೋದು ಅವ್ರ ಅಕ್ಕಂದರು, ಅಂದರೆ ನನ್ನ ತಂಗಿಯವ್ರ ಯಜಮಾನ್ರು ಇದ್ದಾರಲ್ವ, ಅವರ ಅಕ್ಕಂದರೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ತುಂಬ ಅವರು ಮನೆಯಲ್ಲಿ ಏನೇ ಫಂಕ್ಷನ್ ಆದ್ರೂ ಇವರೇ ಎಲ್ಲ ನೀಟಾಗಿ ಡೆಕೋರೇಷನ್ ಮಾಡ್ಕೊಳ್ತಾರೆ, ಅರೇಂಜ್ ಮಾಡ್ಕೊಳ್ತಾರೆ ಪ್ರತಿಯೊಂದೂ. ಈವನ್ ಬ್ಯಾಕ್ ಡ್ರಾಪ್ ಅಂದರೆ ಬ್ಯಾಕ್ ಗ್ರೌಂಡ್ ಡೆಕೋರೇಷನ್ ಸಹ ಅವರೇ ಮಾಡ್ಕೊಳ್ಳೋದು.
ಮಾಡ್ಕೊಳ್ತಿದ್ರು. ಬಟ್ ಈ ಫಂಕ್ಷನ್ಗೆ ಮಾತ್ರ ಈವೆಂಟ್ ಅವ್ರಿಗೆ ಹೇಳಿದರು. ನಿಜ ಇವ್ರ ಫುಲ್ ಫ್ಯಾಮಿಲಿ, ಹೋಲ್ ಫ್ಯಾಮಿಲಿ ಒಂದು ಕ್ರಿಯೇಟಿವ್ ಮೈಂಡ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಎಲ್ಲನೂ ಅರೇಂಜ್ ಮಾಡ್ಕೊ ಮಾಡ್ತಾರೆ, ತುಂಬ ನೀಟಾಗಿ ಮಾಡ್ತಾರೆ. ಅದನ್ನೇ ತುಂಬ ಒಂದು ಇವರಿಂದ ಕಲಿಯೋದು ತುಂಬಾ ಇದೆ ನಿಜವಾಗ್ಲೂ. ಒಬ್ಬೊಬ್ರಿಗೆ ಒಂದೊಂದು ರೀತಿ ಟ್ಯಾಲೆಂಟ್ ಅಂತಾರಲ್ವ, ಹಾಗೆ. ಫೈನಲ್ ಆಗಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಈ ರೀತಿ ಬ್ಯಾಸ್ಕೆಟ್ಸ್ ಆಗಿರ್ಬೋದು, ತಟ್ಟೆಗಳಿಗೆಲ್ಲ ಹಾಕಿ ಮೆ ಏನು ಮೆಸ್ಸನ್ನು ಹಾಕಿ ಕಟ್ಟಿದ್ದಾರೆ. ಈ ರೀತಿ ಹೊರಗಡೆ ಮಾಡಿಸ್ಬೇಕು ಅಂತಂದರೆ ಎಷ್ಟೊಂದು ಕಾಸ್ಟ್ ಆಗುತ್ತೆ. ಬಟ್ ಇವರೆಲ್ಲ ಮನೆಯಲ್ಲೇ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಒಂಥರ ಚೆನ್ನಾಗಿರುತ್ತೆ ಈ ರೀತಿ ನಾವೇ ನಮ್ಮ ಮನೆಯಲ್ಲಿ ಫಂಕ್ಷನ್ಗೆ ಈ ರೀತಿ ಎಲ್ಲ ರೆಡಿ ಮಾಡಿದ್ರೆ ಒಂಥರ ಏನೋ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಎಲ್ಲ ತಟ್ಟೆಗಳಿಗೂ ನೈಟೇ ಎಲ್ಲ ರೆಡಿ ಮಾಡಿ ಇಟ್ಟರು. ಯಾಕಂದರೆ ಬೆಳಗ್ಗೆನೇ ಪೂಜೆ ಇರುತ್ತೆ ಅವ್ರ ಇದರಲ್ಲಿ, ಏನೋ ಅವರು ಶಾಸ್ತ್ರಗಳೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಮಾಡಿಸಿ ಮತ್ತು ಎಲ್ಲರೂ ರೆಡಿ ಆಗೋ ಬ್ಯುಸಿಯಲ್ಲಿರ್ತಾರೆ. ಆಗ ಅದಕ್ಕೋಸ್ಕರ ಎಲ್ಲ ನೈಟೇ ರೆಡಿ ಮಾಡಿ ಇಟ್ಟಿದ್ದಾರೆ.
ಹಾಕ್ಬೋದು.
ಧನ್ವಿಶ್.
ಹೊಟ್ಟೆ ಯಾರದು ಯಾರದು ನಂದು ಧನ್ವಿಶ್. ಯಾರಿದು ಧನ್ವಿಶ್?
ಏ ಏ ನೀನೆ ನೀನೆ ಒತ್ಕೊಂತೀಯ, ನಿಂಗೇನೆ ಒತ್ಕೊಂತೀಯ?
ಏ ಪಾಪನ್ ಕಾಲಲ್ಲಿ ಓದಿದಾರಾ?
ಪಾಪು ಯಾರದು? ಅವಿಶ್, ಅವಿಶ್ ಯಾರದು?
ಯಾರನ್ನ ಕಾಣಿಸ್ತಿ ಪಾಪ.
ನಂದಿದ್ದು ಪಾಪು ಹೋಗು.
ಯಾರದು ಅವಿಶ್?
ಏನ್ ಮಾಡ್ತೀಯಾ?
ಕಚ್ತವನ ಅದನ್ನ.
ಹ್ಮ್ ಹ್ಮ್.
ಯಾರ?
ನಂಗಂತವೆಲ್ಲ ಇಷ್ಟ ಅಮ್ಮ.
ಮಾಲೀಕ. ಧನ್ವಿಶ್ ಬಾಯ್ಲಿ. ಧನ್ವಿಶ್, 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 ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು. ಧನ್ವಿಶ್, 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 ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಒಂದ್ ಕ್ವಶನ್. ಕರಿಮಣಿ ಮಾಲೀಕ ಯಾರಪ್ಪ? ಕರಿಮಣಿ ಮಾಲೀಕನ್ ಯಾರಪ್ಪ?
ಯಾರು ಕೇಳು.
ಧನ್ವಿಶ್, ಅಯ್ಯೋ, ಕರಿಮಣಿ ಮಾಲೀಕನ್ ಯಾರಪ್ಪ? ಅವಾಗ ಹೇಳ್ದೆ ನಾನು ಅಂತ.
ಧನ್ವಿಶ್, ಧನ್ವಿಶ್, ಗುಂಡು, ಕರಿಮಣಿ ಮಾಲೀಕ ಯಾರಮ್ಮ?
ಗುಂಡು ಗುಂಡು ಗುಂಡು. ಧನ್ವಿಶ್, ನಿಂಗೆ ಅಮ್ಮ ಹತ್ರ ಕರ್ಕೊಂಡು ಹೋಗ್ತೀನಿ.
ನೀನ್ ಡಿಸ್ಟರ್ಬ್ ಮಾಡಾಕ್ತಾ ಇದೀಯಾ, ಬೇಡ ಅಂತ.
ಕರಿಮಣಿ ಮಾಲೀಕನ್ ಯಾರಪ್ಪ ನಂಗೆ ಗೊತ್ತಿಲ್ಲ.
ನಾನು.
ಮಣಿ ಇಲ್ಲಿ ಕರಿಮಣಿ ಮಾಲೀಕ ಯಾರಮ್ಮ? ಮಾಲೀಕ ಯಾರು? ಹೇಳ್ತಾ ನೋಡಕ್ಕೆ.
ನೀವಿಲ್ಲಿ ನೋಡಿದ್ರಲ್ವಾ, ಅವನ ಹೆಸರು ಧನ್ವಿಶ್ ಅವಿಶ್ ಫುಲ್ ನೇಮು. ಎಲ್ಲರೂ ಧನ್ವಿಶ್ ಅಂತ ಕರೀತಾರೆ, ನಾನು ಲಾಸ್ಟ್ ನೇಮ್ ಅವಿಶ್ ಅಂತ ಕರಿತೀನಿ. ಗೊತ್ತಿಲ್ಲ, ಕ್ಯೂಟ್ ಆಗಿದೆ ಅಂತ ಹೇಳ್ಬಿಟ್ಟು ಅವಿಶ್ ಅಂತ ಕರಿತೀನಿ. ಅವನನ್ನು ಎಲ್ಲರೂ ಕರಿಮಣಿ ಮಾಲೀಕ ಯಾರು ಅಂತ ಕೇಳಿದ್ರೆ ಅವನು ಒಂದೊಂದು ಟೈಮು ನಾನಲ್ಲ ಅಂತಾನೆ, ಇನ್ನೊಂದೊಂದು ಟೈಮ್ ನಾನು ಅಂತಾನೆ. ಆ ಮಕ್ಕಳು ಮಾತಾಡೋದಿದೆಯಲ್ಲ, ಅವ್ನು ನಿಜವಾಗ್ಲೂ ನನಗೆ ಅವನನ್ನು ಮಾತಾಡಿಸ್ತಾನೆ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನೆಕ್ಸ್ಟ್ ಡೇ ಫಂಕ್ಷನ್ಗೆ ನೈಟ್ ಎಲ್ಲ ಭಟ್ರು ಹೋಳಿಗೆಗೆಲ್ಲ ರುಬ್ಬಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಅವರು ಗ್ರೈಂಡ್ರಿಗೆ ಹಾಕಿ ಚೆನ್ನಾಗಿ ಹೂರಣ ಎಲ್ಲ ಮಾಡ್ಕೊಳ್ತಾರಲ್ವ, ಹಾಗಾಗಿ ಇದೆಲ್ಲ ಪೆಂಡಾಲೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾರೆ. ಕತ್ಲಲ್ಲಿ ಏನು ನೀಟಾಗಿ ಕಾಣಿಸ್ತಿಲ್ಲ. ಅದನ್ನು ನನ್ನ ಮೊಬೈಲ್ ಫ್ಲ್ಯಾಶ್ ಆನ್ ಮಾಡಿಬಿಟ್ಟೆ, ಅದರಲ್ಲೇ ವಿಡಿಯೋನ ಮಾಡಿದೆ, ಎಷ್ಟು ಕಾಣುತ್ತೋ ಅಷ್ಟು. ಹಾಗೆ ಇಲ್ಲಿ ಹೋಲ್ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಈ ರೀತಿ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡೋದು. ಯಾವಾಗಲೂ ಈ ರೀತಿ ಆಗೋದಿಲ್ಲ, ಏನಾದರೂ ಫಂಕ್ಷನ್ಸ್ ಇದ್ರೇ ಈ ರೀತಿ ಈ ಟೈಮನ್ನು ಕಳೆಯೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮ ಸಂಸಾರ. ಈ ಹಾಡನ್ನು ಅವರ ಹೋಲ್ ಫ್ಯಾಮಿಲಿಗೆ ಡೆಡಿಕೇಟ್ ಮಾಡ್ತೀನಿ. ಯಾಕಂತಂದರೆ ನಿಜವಾಗ್ಲೂ ಇಂಥ ಕಾಲದಲ್ಲಿ ಹೆಣ್ಮಕ್ಳು, ಅವರ ಅಪ್ಪ ಅಮ್ಮ ಎಲ್ಲರೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ ಫ್ಯಾಮಿಲಿಯಲ್ಲಿ, ಅವರ ಅಳಿಯಂದರು, ಅದನ್ನೆಲ್ಲ ನೋಡ್ತಾ ಇದ್ದರೆ ತುಂಬ ಖುಷಿ ಅಂತ ಅನಿಸುತ್ತೆ. ಅದನ್ನು ಫೀಲ್ ಮಾಡಿರೋರಿಗೆ ಗೊತ್ತು. ನಾನು ಅಲ್ಲಿದ್ದು ನಾನು ಈವನ್ ಟೂ ಇಯರ್ಸಿಂದ ನಾನು ಅವರ ಫ್ಯಾಮಿಲಿಯಲ್ಲಿ ನಾನು ಒಬ್ಬಳ ಮೀಟ್ ಆಗ್ತಾ ಇರ್ತೀನಲ್ಲ, ಅವರ ಬಾಂಡಿಂಗ್ ಎಲ್ಲ ನೋಡಿದಾಗ ತುಂಬ ಖುಷಿ ಅಂತ ಅನಿಸುತ್ತೆ. ಹಾಗಾಗಿ ಈ ಲಿರಿಕ್ಸನ್ನು ಅವ್ರ ಫ್ಯಾಮಿಲಿಗೆ ಡೆಡಿಕೇಟ್ ಮಾಡ್ತೀನಿ ನಾನು. ಅಷ್ಟು ಚೆನ್ನಾಗಿದೆ ಬಾಂಡಿಂಗ್, ಅದಕ್ಕೋಸ್ಕರ ನಾನು ಹೇಳಿದ್ದು. ಹಾಗೆ ಇಲ್ಲಿ ಭಟ್ರೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ಡೇಗೆ ತರಕಾರಿ ಹೆಚ್ಚೋದಾಗಿರ್ಬೋದು, ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿಕೊಂಡು ಕಣಕ ಮತ್ತು ಹೂರಣ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅವ್ರ ಕೆಲಸ ಅವ್ರದ್ದು, ನಮ್ಮ ಕೆಲಸ ನಮ್ಮದು ಅನ್ನೋ ರೀತಿ ಮಾಡ್ಕೊಳ್ತಾ ಇದ್ವಿ.
ಮಹಾಬಲಿ ಚಂದು ಗ್ರೇಟ್ ಡ್ಯಾನ್ಸ್ ಆಡ್ತೀಯಪ್ಪ?
ಯಾಕಪ್ಪ ನಿದ್ದೆ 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 ಬಂದೈತೆ. ಯಾಕಪ್ಪ ಹಬ್ಬ ಮಾಡ್ಕೊಂಡವನಾ? ಹಬ್ಬ ಆಗೈತಾ? ಹೇಳಿ ಏನಾಯ್ತಪ್ಪ ಅಂತ.
ಧನ್ವೇಶ್, ಹಬ್ಬು ಹೆಂಗೈತಪ್ಪ?
ಅಲ್ಲ, ಏನಾಯ್ತು ಅಂತ ಹೇಳು. ಏನಾಯ್ತಪ್ಪ?
ಸರಿ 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 ಸರಿ. ಅಂಬ ಹತ್ರ
ಆವೇಶ್, ಕೈಗೆ ಏನಾಗೈತಪ್ಪ? ಒಬ್ಬ ಹೋಗೋಯ್ತಾ?
ಹೆಂಗ್ ಹೆಂಗಾಯ್ತು?
ಹೆಂಗಾಯ್ತು? ಹೆಂಗಾಯ್ತು? ಆರಪ್ಪ ಮಾಡಿದ್ದು ಏನದು?
ಹೆಂಗಾಯ್ತು?
ಊಟ ಎಲ್ಲ ಆದಮೇಲೆ ಫ್ಲವರ್ ಡೆಕೋರೇಟ್ ಮಾಡೋರು ಬಂದರು. ಅದು ಕತ್ಲಿತ್ತು, ಅಲ್ಲಿ ಲೈಟ್ ಏನೂ ಇರಲಿಲ್ಲ, ಹಾಗಾಗಿ ವಿಡಿಯೋ ನೀಟಾಗಿ ಕಾಣಿಸ್ತಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ಲವರ್ ಡೆಕೋರೇಷನ್ನು. ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಐಟಮ್ ಎಲ್ಲ ರೆಡಿ ಇತ್ತು. ಇದು ಥರ್ಮಾಕೋಲಲ್ಲಿ ಫ್ಲವರ್ಸ್ ಎಲ್ಲ ಅವರೇ ತೊಗೊಂಬಂದಿದ್ರು. ಈವೆಂಟ್ ಆರ್ಗನೈಸ್ ಮಾಡೋ ಫ್ಲವರ್ ಫ್ಲವರ್ ಡೆಕೋರೇಷನ್ ಮಾಡ್ತಾರಲ್ವ, ಎಲ್ಲ ಅವರೇ ತೊಗೊಂಡು ಬಂದು ಇದನ್ನೆಲ್ಲ ಡೆಕೋರೇಟ್ ಮಾಡ್ತಾಯಿರೋದು. ಬಟ್ ಸೈಡಲ್ಲಿ ಅಕ್ಕಂದ್ರಿದಾರಲ್ವ, ಅವರು ಒಂದು ಸ್ವಲ್ಪ ಐಡಿಯಾನ ಮಾಡಿ ಫುಲ್ಲು ಸ್ಕ್ರೀನೆಲ್ಲ ನೀಟಾಗಿ ಕಾಣೋ ಹಂಗೆ ಮಾಡಿದರು. ತುಂಬ ಚೆನ್ನಾಗಿತ್ತು. ಬಟ್ ನೋಡಿ, ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ, ಬಟ್ ನೀಟಾಗಿ ಕಾಣಿಸ್ತಿಲ್ಲ ಅದು ಕತ್ಲಿರೋದ್ರಿಂದ. ಇದಾಗಿತ್ತು ಇವತ್ತಿನ ಪ್ರಿಪ್ರೇಷನ್ ವ್ಲಾಗ್, ಸೀಮಂತದ ಪ್ರಿಪ್ರೇಷನ್ ವ್ಲಾಗ್. ನೆಕ್ಸ್ಟು ಸೀಮಂತದ ವ್ಲಾಗಲ್ಲಿ ಸಿಗ್ತೀನಿ. ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹ ಹೀಗೆ.